ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಮನೇಲೇ ಇರುವಂಥ ಕಾಯಿನ ಉಪಯೋಗಿಸ್ಕೊಂಡು ಹೇಗೆ ಕಾಯಿ ಹೋಳಿಗೆನ ಮಾಡೋದು ನೋಡೋಣ. ಮನೇಲಿ ಇಲ್ಲ ದೇವಸ್ಥಾನಕ್ಕೆ ಏನಾದರೂ ಕಾಯಿಗಳನ್ನ ಒಡೆದು ಜಾಸ್ತಿ ಇದ್ದರೆ ಈ ಥರ ಹೋಳಿಗೆನ ಮಾಡಿಟ್ಕೊಳ್ಳಿ. ನಾನಿಲ್ಲಿ 1 kg ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಅದೇ ಹಿಟ್ಟಿಗೆ ಒಂದು ಅರ್ಧ ಚಮಚ ಅರಿಶಿಣ ಪುಡಿ, ಹಾಗೆ ಚಿಕ್ಕ ಸ್ಪೂನಲ್ಲಿ 1 ಚಮಚ ಆಗುವಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಹಿಟ್ಟು ಕಲಿಸ್ಲಿಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಹಿಟ್ಟನ್ನು ಕಲಿಸ್ಕೊಳ್ಳಿ. ನೀವೇನಾದರೂ ಮಧ್ಯಾಹ್ನ ಮಾಡ್ತಾಯಿದ್ದೀರಾ ಅಂತಂದರೆ ಬೆಳಿಗ್ಗೆನೇ ಈ ಹಿಟ್ಟನ್ನು ಕಲಸಿಟ್ಟಿರಿ, ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ಏನಿಲ್ಲ ಅಂದರೂ 4ರಿಂದ ಒಂದು 5 ಗಂಟೆನಾದರೂ ಈ ಹಿಟ್ಟು ಚೆನ್ನಾಗಿ ನೆನಿಬೇಕು. ಇಲ್ಲಿ ಹಿಟ್ಟು ಕಲಸಾದ್ಮೇಲೆ ಮೇಲ್ಗಡೆ ಸ್ವಲ್ಪ ಎಣ್ಣೆ ಕೂಡ ಹಾಕಿದ್ದೀನಿ. ಬೆಲ್ಲ ಕೂಡ 1 kgನ ತೊಗೊಂಡಿದ್ದೀನಿ ನಾನು. ನೋಡಿ, ಇವಾಗ ಬೆಲ್ಲನೆಲ್ಲ ಒಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ಈ ಬೆಲ್ಲಕ್ಕೆ ಒಂದು ಗ್ಲಾಸ್ ನೀರು ಹಾಕಿ ನಾನು ಫಸ್ಟು ಇದನ್ನು ಒಲೆಯಲ್ಲಿಟ್ಟು ಕರಗಿಸ್ಕೊಳ್ತೀನಿ. ಯಾಕಂದರೆ ಇದ್ರಲ್ಲಿ ಕಲ್ಲಿದ್ದರೆ ಅದು ಇರುತ್ತೆ. ಎಲ್ಲ ಕರಗಿದ ಮೇಲೆ ಇದನ್ನು ಸೋಸ್ಕೊಬೇಕು. ಅದಕ್ಕೇ ನೋಡಿ, ಇವಾಗ ಆನ್ ಮಾಡಿಬಿಟ್ಟು ಗ್ಯಾಸ್ ಮೇಲೆ ಇಡ್ತಾ ಇದ್ದೀನಿ. ಬೆಲ್ಲ ಕರಗುವಷ್ಟೊತ್ತಿಗೆ ಕಾಯಿನ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ 2.5 ಕಾಯಿನ ತುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ ಮೊದಲೇ. ಇವಾಗ ಅದೇ ಕಾಯಿಗೆ ಒಂದು 4 ಲವಂಗ, ಒಂದು 5ರಿಂದ 6 ಏಲಕ್ಕಿನ ಸೇರಿಸ್ಕೊಳ್ತಾ ಇದ್ದೀನಿ. ತುರ್ಕೊಂಡಿರೋ ಕಾಯಿನ ಒಂದು ರೌಂಡ್ ಮಿಕ್ಸಿಗೆ ಹಾಕ್ಕೊಬೇಕು, ಯಾಕಂದರೆ ಸ್ವಲ್ಪ ಕಾಯಿ ಸಣ್ಣ ಆಗಬೇಕು ಅದಕ್ಕೇ. ನೋಡಿ, ಈ ಹದಕ್ಕಾದರೆ ಸಾಕು, ಸಣ್ಣ ಮಾಡೋದು ಬೇಡ. ಇವಾಗ ಎಲ್ಲದನ್ನು ಒಂದು ಕಡೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನೋಡಿ, ಬೆಲ್ಲನ ಸೋಸ್ಕೊಂಡು ಒಂದು ಬಾಣಲಿಲಿ ಪಾಕ ಮಾಡಲಿಕ್ಕೆ ಇಡ್ತಾ ಇದ್ದೀನಿ. ಯಾವಾಗಲೂ ಬೆಲ್ಲನ ಸೋಸ್ಕೊಂಡೇ ಇಡಿ, ಬೆಲ್ಲದಲ್ಲಿ ಕಲ್ಲಿರುತ್ತೆ ಅದಕ್ಕೇ. ನೋಡಿ, ಈ ಥರ ಚಿಕ್ಕ ಊರಿನಲ್ಲೇ ಸ್ವಲ್ಪ ಹೊತ್ತು ತಿರುಗಿಸ್ಕೊಳ್ಳಿ. ಒಂದು 10 ನಿಮಿಷ ಬೇಕು ಇದು ಪಾಕ ಆಗಲಿಕ್ಕೆ. ಇವಾಗ ಮಧ್ಯದಲ್ಲಿ ಒಂದು ಸತಿ ಪಾಕ ಬಂದಿದೆಯಾ ನೋಡ್ತಾ ಇದ್ದೀನಿ. ಒಂದು ಚಿಕ್ಕ ಬೌಲ್ನಲ್ಲಿ ನೀರು ಇಟ್ಕೊಂಡಿದ್ದೀನಿ. ಈ ಥರ ಬೌಲಿಗೆ ನಾವು ಹಾಕಿದಾಗ ಅದು ಅಂಟು ಒಂದೇ ಕಡೆ ಕೂಡಬೇಕು. ಕೂಡಿಲ್ಲ ಅಂತ ಅಂದರೆ ಪಾಕ ಬಂದಿಲ್ಲ ಅಂತ ಅರ್ಥ. ಹಾಗೆ ಕಲಿಯೋರಿಗೆ ಪಾಕ ನೋಡ್ಲಿಕ್ಕೆ ಬರಲ್ಲ, ಅದಕ್ಕೋಸ್ಕರ ಈ ಥರ ಮಾಡಿದರೆ ಆಗತ್ತೆ. ನೋಡಿ, ಇವಾಗ ಕೂಡ ನೋಡ್ತಾ ಇದ್ದೀನಿ, ಮಧ್ಯದಲ್ಲಿ ಪಾಕ ಬಂದಿಲ್ಲ ಇನ್ನೂ ಕೂಡ. ಪಾಕ ಬಂದಿರೋದು ಹೇಗೆ ಗೊತ್ತಾಗತ್ತೆ ಅಂದರೆ, ನಾವು ಈ ಥರ ಪಾಕನ ಹಾಕಿದಾಗ ಒಂದೇ ಕಡೆ ಇರತ್ತದು, ಈ ಥರ ಹರಡಲ್ಲ. ಒಂದೇ ಕಡೆ ಮಧ್ಯದಲ್ಲಿ ನಿಂತಿದೆ ಅಂತಂದರೆ ಅದು ಪಾಕ ಆಗಿದೆ ಅಂತ ಅರ್ಥ. ನೋಡಿ, ಇವಾಗ ನೋಡಿ ಪಾಕ ಆಗಿದೆ ಅಂತ ಅರ್ಥ. ನೋಡಿ, ಒಂದೇ ಕಡೆ ನಿಲ್ತಾ ಇದೆ, ಅದು ಆ ಕಡೆ ಈ ಕಡೆ ಹರಡಬಾರ್ದು. ಕೂಡ ಮನೇಲಿ ಇದೇ ಥರ ಟ್ರೈ ಮಾಡಿ. ನೋಡಿ, ಬೆಲ್ಲ ಚೆನ್ನಾಗಿ ಪಾಕ ಬಂದಮೇಲೆ ಇವಾಗ ತುರಿದಿಟ್ಕೊಂಡಿರುವಂಥ ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಕಾಯಿ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಬೆಲ್ಲ ಮತ್ತು ಕಾಯಿ ಚೆನ್ನಾಗಿ ಬೇಯಬೇಕು ಒಂದು 10 ನಿಮಿಷ. ಪಾಕನ ಎಷ್ಟು ಚೆನ್ನಾಗಿ ಮಾಡ್ಕೊಂಡಿರ್ತೀರೋ ಅಷ್ಟು ಚೆನ್ನಾಗಿ ಕಾಯಿ ಹೋಳಿಗೆ ಕೂಡ ಬರುತ್ತೆ. ನೀವೇನಾದರೂ ಪಾಕ ಬರ್ಸ್ಕೊಳ್ತೇನೆ ಕಾಯಿ ಹಾಕಿದರೆ ಉಂಡೆ ಕಟ್ಲಿಕ್ಕೆ ಬರಲ್ಲ, ತೆಳು ಆಗಿಬಿಡತ್ತೆ. ಉರಿನ ತುಂಬ ಕಡಿಮೆ ಇಟ್ಕೊಬೇಕು ಈ ಥರ ನೀವು ತಿರುಗಿಸ್ತಾ ಇರಬೇಕಾದ್ರೆ. ನಾನು ಹಾಕುವಂಥ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನೋಡಿ, ಮಧ್ಯ ತಳ ಹಿಡಿಯೋಕ್ಕೆ ಬಿಡಬಾರ್ದು.
ಉರಿನ ಆದಷ್ಟು ಕಮ್ಮಿ ಇಟ್ಕೊಂಡೇ ತಿರುಗಿಸ್ಕೊಳ್ಳಿ. ಆದಷ್ಟು ಗಟ್ಟಿ ಆಗೋ ಥರನೇ ನೋಡ್ಕೊಳ್ಳಿ ಇದನ್ನು, ಇಲ್ಲ ಅಂತಂದರೆ ಉಂಡೆ ಮಾಡಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ನೋಡಿ, ಆಗ್ತಾ ಬಂದಿದೆ. ಇನ್ನೇನು ಒಂದು 5 ನಿಮಿಷದಲ್ಲಿ ರೆಡಿ ಆಗಿಬಿಡತ್ತಿದು. ನೀವೇನಾದರೂ ಫಸ್ಟು ಟೈಮ್ ಟ್ರೈ ಮಾಡ್ತಾಯಿದ್ದೀರಾ ಅಂತಂದರೆ ಒಂದು ಕಾಯಿನಲ್ಲಿ ಫಸ್ಟು ಟ್ರೈ ಮಾಡಿ. ಸರಿಯಾಗಿ ಬಂತು ಅಂತಂದರೆ ನೆಕ್ಸ್ಟು ಮತ್ತೆ 3-4 ಕಾಯಲ್ಲಿ ಹೀಗೆ ಟ್ರೈ ಮಾಡೋಕೆ ಹಿಡೀರಿ. ಇವಾಗ ನೋಡಿ, ಹೂರಣ ಕೂಡ ರೆಡಿಯಾಗಿದೆ, ಹಾಗೆಯೇ ಹಿಟ್ಟು ಕೂಡ ರೆಡಿಯಾಗಿದೆ. ನಾನಿಲ್ಲಿ 2 ಶೀಟ್ನ ತೊಗೊಂಡಿದ್ದೀನಿ ಮಾಡಲಿಕ್ಕೆ. ಮೇಲೆ ಇರುವಂಥ ಪ್ಲಾಸ್ಟಿಕ್ನ ನಾನು ಕಟ್ ಮಾಡ್ಕೊಂಡಿದ್ದೀನಿ, ಹಾಗೆ ಎಣ್ಣೆ ಕೂಡ ತೊಗೊಂಡಿದ್ದೀನಿ. ನೋಡ್ಬೋದು ಇಲ್ಲಿ ನಾನು ಬೇಗ ಆಗಲಿ ಅಂತ ಅಂದ್ಬಿಟ್ಟು ಉಂಡೆನ ಮಾಡಿ ಇಟ್ಕೊಂಡಿದ್ದೀನಿ ಮೊದಲೇ. ಈ ಥರ ಮೈದಾ ಹಿಟ್ಟನ್ನು ಈ ಥರ ಇಟ್ಕೊಂಡು ಚೆನ್ನಾಗಿ ತಟ್ಕೊಬೇಕು, ಸ್ವಲ್ಪ ಅಗಲ ಆಗೋ ಥರ. ಮಧ್ಯಕ್ಕೆ ನಾವು ಮಾಡ್ಕೊಂಡಿರೋ ಹೂರಣನ ಇಟ್ಟು ಕ್ಲೋಸ್ ಮಾಡಬೇಕು. ನೋಡಿ, ನಾನು ಇವಾಗ ಉಂಡೆ ತೊಗೊಂಡಿದ್ದೀನಿ. ಹಾಗೆ ನೋಡಿ, ಅದನ್ನು ಸುತ್ತ ಮರ್ಚ್ಕೊಳ್ತಾ ಇದ್ದೀನಿ. ಎಕ್ಸ್ಟ್ರಾ ಬಂದಿದ್ದನ್ನು ತೆಗೆದು ಮತ್ತೆ ಹಿಟ್ಟಿಗೆನೆ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಮಾಡ್ಕೊಳ್ಳಿ ನೀವು ಕೂಡ. ನಾನಿಲ್ಲಿ ಸ್ವಲ್ಪ ಜಾಸ್ತಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಬೇಗ ಬೇಗ ಮಾಡ್ತಾಯಿದ್ದೀನಿ ಅಷ್ಟೇ, ನೀವು ನಿಧಾನ ಮಾಡ್ಕೊಳ್ಳಿ. ಮತ್ತು ನೋಡಿ, ಎಣ್ಣೆ ಶೀಟ್ ಮೇಲೆ ಇಟ್ಟು ಸ್ವಲ್ಪ ಎಣ್ಣೆನ ಮೇಲ್ಗಡೆ ಹಾಕ್ಕೊಳ್ತಾ ಇದ್ದೀನಿ. ಹೀಗೆ ಬೇಕಾದರೂ ತಟ್ಬೋದು. ಏನಾದ್ರು ನಿಮಗಾಗಿಲ್ಲ ಅಂತಂದರೆ ಇನ್ನೂ ಒಂದು ಮೇಲ್ಗಡೆ ಶೀಟ್ ಇಟ್ಕೊಂಡ್ಬಿಟ್ಟು ಈ ಥರ ಉಜ್ಜಿ ನೀಟಾಗಿ ಈ ಥರ ಪ್ರೆಸ್ ಮಾಡಿದರೆ ಆಗತ್ತೆ. ರೌಂಡಾಗಿ ಕೂಡ ಬರುತ್ತೆ ನೋಡಿ. ನಾನು ಯಾವ ಥರ ಮಾಡ್ತಾಯಿದ್ದೀನೋ ನೀವು ಹಾಗೆ ಮಾಡಿ, ಸರಿಯಾಗಿ ಬರುತ್ತೆ. ಕಾಯಿ ಹೋಳಿಗೆ ಆದಷ್ಟು ತೆಳು ಇರಬೇಕು, ಆವಾಗ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು, ತುಂಬ ದೊಡ್ಡನೇ ಮಾಡ್ಕೊಂಡಿದ್ದೀನಿ ನಾನು ಕಾಯಿ ಹೋಳಿಗೆನ. ಇವಾಗ ನೋಡಿ, ಶೀಟ್ನ ತೆಗೆದ್ಬಿಟ್ಟು ಗ್ಯಾಸ್ ಮೇಲೆ ತವಾನ ಬಿಸಿಗೆ ಇಟ್ಕೊಂಡಿದ್ದೆ, ಅದಕ್ಕೇ ನೋಡಿ ನೀಟಾಗಿ ಹಾಕ್ಕೊಳ್ತಾ ಇದ್ದೀನಿ. ನಿಮಿಷ ಬಿಟ್ಟು ತಿರುಗಿಸಿ ಹಾಕ್ಕೊಬೇಕು. ಒಂದು ಕಡೆ ಬೆಂದಿರುತ್ತೆ ಆವಾಗ ಸ್ವಲ್ಪ. ನೋಡಿ, ಈ ಥರ ಒಂದೆರಡು ಸತಿ ತಿರುಗಿಸಿ ಬೇಯಿಸಿದರೆ ಆಯಿತು. ಇನ್ನು ಆದಷ್ಟು ಕಮ್ಮಿ ಇಟ್ಕೊಳ್ಳಿ ಬೇಯಿಸ್ಬೇಕಾದ್ರೆ, ಒಂದೇ ಕಡೆ ಸೀದಿಡ್ಬಿಡುತ್ತೆ ಇಲ್ಲ ಅಂತಂದರೆ. ಒಂದೆರಡು ಸತಿ ಆ ಕಡೆ ಈ ಕಡೆ ತಿರುಗಿಸ್ಬಿಟ್ಟು ಬೇಯಿಸ್ತಾ ಇದ್ದೀನಿ ಅಷ್ಟೇ. ನೋಡಿ, ಎರಡು ಸೈಡು ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಬೆಂದಿರೋದು ಬೇಗ ಗೊತ್ತಾಗ್ಬಿಡುತ್ತೆ, ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ. ಇವಾಗ ರೆಡಿಯಾಗಿದೆ. ನಾನು ಎಲ್ಲದನ್ನು ಇದೇ ಥರನೇ ಮಾಡಿಟ್ಕೊಳ್ತಾ ಇದ್ದೀನಿ. ಒಂದು 35ರಿಂದ 40 ಹೋಳಿಗೆ ಆಗಿದೆ 1 kg ಹಿಟ್ಟಲ್ಲಿ. ನೀವು ಜಾಸ್ತಿ ಕೂಡ ಮಾಡ್ಕೊಬೋದು. ನಾನು ತುಂಬ ಏನು ದೊಡ್ಡ ಮಾಡಿಲ್ಲ, ಮೀಡಿಯಮಾಗಿ ಮಾಡಿದ್ದೀನಿ ಅಷ್ಟೇ. ನೀವು ಮನೇಲಿ ಒಂದ್ಸತಿ ಟ್ರೈ ಮಾಡಿ. Thank you all.